Hi friends, welcome back to my channel Be Happy. ನಾಳೆ ತುಂಬ ವಿಶೇಷವಾದಂತಹ ದಿನ. ನಾಳೆ ಮಂಗಳವಾರ ಸಂಕಷ್ಟ ಚತುರ್ಥಿ ಬಂದಿದೆ. ಈ ಸಂಕಷ್ಟಹರ ಚತುರ್ಥಿಯನ್ನು ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಂತ ಹೇಳಿ ಕರೀತಾರೆ. ನಾವು ಕೇಳಿ ತಿಳ್ಕೊಂಡಿರೋ ಪ್ರಕಾರ ಮಂಗಳವಾರದ ಒಂದು ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡಿದ್ರೆ ಇಪ್ಪತ್ತೊಂದು ತಿಂಗಳುಗಳ ಕಾಲ, ಅಂದರೆ ಪ್ರತಿ ತಿಂಗಳು ಬರುತ್ತಲ್ಲ ಸಂಕಷ್ಟಹರ ಚತುರ್ಥಿ, ಇಪ್ಪತ್ತೊಂದು ತಿಂಗಳು ಆಚರಣೆ ಮಾಡಿದಷ್ಟು ಪುಣ್ಯ ಫಲ ನಮಗೆ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಇವತ್ತು ನಾನು ಕೂಡ ಗಣೇಶನಿಗೆ ತುಂಬಾ ಇಷ್ಟವಾಗಿರುವಂತಹ ಒಂದು ನೈವೇದ್ಯ ಮಾಡಿದ್ದೀನಿ. ಅದೇನೇ ಮೋದಕ. ನಿಮಗೆಲ್ಲರಿಗೂ ಗೊತ್ತಿದೆ, ಮೋದಕ ಪ್ರಿಯ ಗಣಪತಿ ಅಂತಲೇ ಹೇಳಿ ಕರೀತಾರೆ, ಗಣಪತಿಗಿರುವಂಥ ಇನ್ನೊಂದು ಹೆಸರು. ನಾಳೆ ಸಂಕಷ್ಟ ಚತುರ್ಥಿಗೆ ಈ ಮೋದಕವನ್ನು ನೀವು ಸಹ ಮಾಡ್ಕೊಳ್ಳಿ. ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ರೆಸಿಪೀಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಗಣೇಶನಿಗೆ ತುಂಬಾ ಪ್ರಿಯವಾಗಿರುವಂತಹ ಮೋದಕ ಮಾಡೋದಕ್ಕೆ ಅದ್ರ ಒಳಗಡೆ ಇರುವಂತಹ ಫಿಲ್ಲಿಂಗ್ಗೆ ನೋಡಿ ಈ ಐದು ಮುಖ್ಯವಾದಂಥ ವಸ್ತುಗಳು: ಹುರಿಗಡಲೆ, ಕೊಬ್ಬರಿ ಅಂದರೆ ಒಣ ಕೊಬ್ಬರಿ, ಹಸಿ ಕಾಯಲ್ಲ, ಹುರಿದು ಸಿಪ್ಪೆ ತೆಗ್ದಿರೋಂತಹ ಕಡಲೆಕಾಯಿ ಬೀಜ, ಬೆಲ್ಲ ಒಂದಚ್ಚಿದೆ ಇದು, ಹಾಗೆಯೇ ಸ್ವಲ್ಪ ಎಳ್ಳು. ಇದು ಬಿಳಿ ಎಳ್ಳಾದರೂ ತಗೋಬೋದು, ಕರಿ ಎಳ್ಳು ತುಂಬಾ ಒಳ್ಳೆಯದು, ಶ್ರೇಷ್ಠ ಅಂತ ಹೇಳ್ತಾರೆ. ಈ ಐದು ಸಾಮಗ್ರಿಗಳನ್ನು ಈಗ ಪುಡಿ ಮಾಡ್ಕೋಬೇಕು. ಒಂದು ನೈಂಟಿ ಪರ್ಸೆಂಟ್ ಅಷ್ಟು ಪೌಡರ್ ಥರ ಮಾಡಿಕೊಂಡ್ರೆ ಸಾಕು. ಈಗ ನಾನು ತಗೊಂಡಿರೋ ಅಂಥ ಇಷ್ಟು ಸಾಮಗ್ರಿಗಳಿಂದ ಸುಮಾರು ಒಂದು ಇಪ್ಪತ್ತ ಎರಡರಿಂದ ಇಪ್ಪತ್ತೈದು ಮೋದಕಗಳನ್ನ ಮಾಡ್ಕೋಬೋದು. ಗಣೇಶನಿಗೆ ಇಪ್ಪತ್ತೊಂದು ಮೋದಕಗಳನ್ನ ಇಡೋದು ವಾಡಿಕೆ ಅಲ್ವಾ, ಆ ಒಂದು ಸಂಖ್ಯೆಯಲ್ಲಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮೊದಲು ಈಗ ಪುಡಿ ಮಾಡ್ಕೊಂಬರೋಣ ಬನ್ನಿ. ಇದನ್ನು ಪುಡಿ ಮಾಡ್ಕೊಳ್ಬೇಕಾದ್ರೆ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಅಥವಾ ಒಂದು ಎರಡು ಚಿಟಿಕೆ ಅಷ್ಟು ಏಲಕ್ಕಿ ಪುಡಿನ ಸೇರಿಸ್ತೀನಿ. ಮೋದಕದ ಒಳಗೆ ಮಾಡ್ಕೊಳ್ಬೇಕಾಗಿರೋಂತಹ ಫಿಲ್ಲಿಂಗ್ ಪೌಡರ್ ರೆಡಿ ಇದೆ ನೋಡಿ. ಕಡಲೆ ಬೀಜ, ಕಡಲೆ, ಬೆಲ್ಲ, ಕೊಬ್ಬರಿ ಮತ್ತು ಎಳ್ಳನ್ನು ಪುಡಿ ಮಾಡ್ಕೊಂಡಿರೋಂತಹ ಈ ಒಂದು ಪೌಡರ್ ರೆಡಿಯಾಗಿದೆ. ಇವಾಗ ಮೋದಕಗಳನ್ನ ಮಾಡೋದಕ್ಕೆ ಅಂದರೆ ಆ ಫಿಲ್ಲಿಂಗ್ ಪೌಡರ್ ಇರುತ್ತಲ್ಲ, ಅದನ್ನು ಫಿಲ್ ಮಾಡೋದಕ್ಕೆ ಬೇಕಾಗಿರುವಂಥ ಹಾಳೆ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲೊಂದು ಹಿಟ್ಟನ್ನು ರೆಡಿ ಮಾಡಿದ್ದೀನಿ. ಈ ಹಿಟ್ಟಿಗೆ ಮೈದಾ ಹಿಟ್ಟು, ಆಮೇಲೆ ಸ್ವಲ್ಪ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ, ಒಂದು ಎರಡು ಮೂರು ಡ್ರಾಪಷ್ಟು ಎಣ್ಣೆ ಮತ್ತು ಸ್ವಲ್ಪ ನೀರು ಹಾಕಿ ನೋಡಿ ಈ ಥರ ಒಳಗಡೆ ಪ್ರೆಸ್ ಮಾಡಿದ್ರೆ ಸ್ವಲ್ಪ ಸ್ಮೂತಾಗಿ ಆಗುತ್ತೆ. ಚಪಾತಿ ಹಿಟ್ಟಿನ ಅದಕ್ಕೆ ಇದನ್ನು ಕಲಿಸ್ಕೊಂಡಿದ್ದೀನಿ. ಇದು ಕಲಿಸಿದ್ಮೇಲೆ ಒಂದು ಹಾಫ್ ಆನ್ ಅವರ್ ಅಥವಾ ಒಂದು ಫಾರ್ಟಿ ಮಿನಿಟ್ಸ್ ಅಷ್ಟು ನೆನೆಸಬೇಕು. ಅದಾದಮೇಲೆ ಮೋದಕ ಮಾಡ್ಕೊಳ್ಬೇಕು. ಈಗ ನಮ್ಮ ಮೋದಕದ ಮೇಲೆ ಮಾಡುವಂಥ ಹಾಳೆಗಳು ಹಾಗೆ ಒಳಗೆ ಬೇ ತುಂಬುವಂತಹ ಫಿಲ್ಲಿಂಗ್ ಎರಡೂ ಕೂಡ ರೆಡಿಯಾಗಿದೆ. ಈಗ ನೈವೇದ್ಯಕ್ಕೆ ಬೇಕಾಗಿರುವಂತಹ ಮೋದಕ ರೆಡಿ ಮಾಡ್ಕೊಳ್ಳೋಣ ಬನ್ನಿ.
ನಾವು ಕಲಸಿರುವಂತಹ ಮೈದಾ ಹಿಟ್ಟಿನ ಒಂದು ಕಣಕ ಅಂತ ಹೇಳ್ಬೋದು. ಅದರಿಂದ ಸಣ್ಣ ಸಣ್ಣ ಉಂಡೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಆ ಹಾಳೆಗಳನ್ನ ಮಾಡ್ಕೋಬೇಕಲ್ಲ ಮೋದಕ ಮಾಡೋದಕ್ಕೆ. ನೀವು ಬೇಕಿದ್ರೆ ಒಂದೇ ಸಲ ದೊಡ್ಡದಾಗಿ ದೊಡ್ಡ ಚಪಾತಿ ಥರ ಅದನ್ನು ಅರೆದು ಯಾವುದಾದ್ರೂ ಒಂದು ರೌಂಡ್ ಶೇಪಲ್ಲಿರುವಂಥ ಒಂದು ಮುಚ್ಚಳದಿಂದ ಅದನ್ನು ಕಟ್ ಮಾಡ್ಕೋಬೋದು. ಇಲ್ಲ ಈ ರೀತಿ ಸಣ್ಣ ಸಣ್ಣದಾಗಿ ಕೂಡ ಮಾಡ್ಕೋಬೋದು. ಉಂಡೆಗಳನ್ನ ಮಾಡ್ಕೊಂಡಿದ್ದಾಗಿದೆ. ಈಗ ಇವುಗಳನ್ನು ಲಟ್ಟಿಸಿ ಅದಕ್ಕೆ ಮೋದಕದ ಶೇಪ್ ಹೇಗೆ ಕೊಡೋದು ಅಂತ ನೋಡ್ಕೊಬರೋಣ ಬನ್ನಿ. ಸ್ವಲ್ಪ ಚಿಕ್ಕದಾಗೇ ಇದನ್ನು ಲಟ್ಸ್ಕೋಬೇಕು. ಮೋದಕ ಅಂದರೆ ತೀರಾ ಅಷ್ಟು ದೊಡ್ಡದಾಗೇನಿರಲ್ಲ, ಅದು ಚಿಕ್ಕದಾಗಿದ್ರೇ ಚೆನ್ನಾಗಿರುತ್ತೆ. ನೋಡಿ, ಈ ಒಂದು ಅಳತೆಯಲ್ಲಿ ಲಟ್ಸ್ಕೊಂಡ್ರೆ ಸಾಕಾಗುತ್ತೆ. ಈ ರೀತಿ ಲಟ್ಟಿಸ್ಕೊಂಡ ನಂತರ ಈಗ ಒಂದೊಂದೇ ಹಾಳೆಗಳನ್ನ ತಗೊಂಡು ಅದರೊಳಗಡೆ ನಾವು ಮಾಡ್ಕೊಂಡಿರುವಂಥ ಪುಡಿಯನ್ನು ಫಿಲ್ಲಿಂಗ್ ಮಾಡ್ಕೋಬೇಕು. ನೋಡಿ, ಒಂದು ಹಾಳೆ ತಗೊಂಡು ಒಂದು ಅರ್ಧ ಸ್ಪೂನು ಅಥವಾ ಆ ಹಾಳೆ ಎಷ್ಟು ಅಳತೆ ಇದೆ ನೋಡಿಕೊಂಡು ಎಷ್ಟು ಬೇಕಾಗತ್ತೆ ಒಳಗಡೆ ಫಿಲ್ಲಿಂಗು, ಒಂದು ಅರ್ಧ ಮುಕ್ಕಾಲು ಸ್ಪೂನ್ ಹಾಕ್ಕೊಂಡು ಈ ರೀತಿ ಸುತ್ತನೂ ಸಹ ಈ ರೀತಿ ಮಡಚ್ತಾ ಬರಬೇಕು. ತುಂಬ ಸುಲಭ, ಇದನ್ನು ಆರಾಮಾಗಿ ಮಾಡ್ಕೊಳ್ಬೋದು. ಇದಕ್ಕೆ ಯಾವುದು ಮೌಲ್ಡ್ ಅವಶ್ಯಕತೆ ಇಲ್ಲ. ಈ ರೀತಿ ಮೇಲೆ ಒಂದು ಸ್ವಲ್ಪ ಎಲ್ಲ ತುದಿಯನ್ನು ಸೇರಿಸಿ ಒಂದು ಸ್ವಲ್ಪ ಇರುತ್ತೆ ತಿರುಗಿಸ್ತಾ ಬಂದರೆ ಒಂದು ಸೂಪರ್ ಆಗಿರೋವಂಥ ಶೇಪ್ ಆಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮೋದಕ ರೆಡಿಯಾಗಿದೆ ನೋಡಿ. ಈ ರೀತಿ ಎಲ್ಲ ಮೋದಕಗಳನ್ನು ರೆಡಿ ಮಾಡ್ಕೊಳ್ತೀನಿ. ನೋಡಿ ಸ್ನೇಹಿತರೆ, ಮೋದಕಗಳೆಲ್ಲ ರೆಡಿಯಾಗಿದೆ. ಇವುಗಳನ್ನು ಈಗ ಎಣ್ಣೆಯಲ್ಲಿ ಕರೆದ್ರೆ ಗಣೇಶನ ನೈವೇದ್ಯಕ್ಕೆ ಬೇಕಾಗಿರುವಂಥ ಮೋದಕ ಸಿದ್ಧ ಆಗುತ್ತೆ. ಎಣ್ಣೆ ಆಲ್ರೆಡಿ ಬಿಸಿ ಆಗಿದೆ. ಈಗ ಒಂದೊಂದೇ ಮೋದಕಗಳನ್ನ ಅದರಲ್ಲಿ ಹಾಕ್ಕೊಂಡು ಅದನ್ನು ನಿಧಾನವಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಮೀಡಿಯಮ್ ಇರಬೇಕು ಫ್ಲೇಮು, ಇಲ್ಲಾಂದರೆ ಮೇಲಿಂದು ಲೇಯರ್ ತೆಳುವಾಗಿರುತ್ತಲ್ವ, ಅದು ಬೇಗ ಸೀದೋಗಾಗ್ಬಿಡುತ್ತೆ. ಗಣೇಶನಿಗೆ ಇಷ್ಟವಾಗಿರುವಂತಹ ಹಲವಾರು ನೈವೇದ್ಯಗಳಿದೆ. ಕಡುಬಿರಬಹುದು, ಕಡಲೆಕಾಳಿರಬಹುದು, ಆದರೆ ಮೋದಕ ಅಂದರೆ ಗಣೇಶನಿಗೆ ಅತಿ ಹೆಚ್ಚು ಪ್ರಿಯ ಅಂತ ಹೇಳ್ತಾರೆ. ಅದರಲ್ಲೂ ವಿಶೇಷವಾಗಿ ಸಂಕಷ್ಟ ಚತುರ್ಥಿಯಲ್ಲಿ ಮೋದಕವನ್ನು ನೈವೇದ್ಯ ಮಾಡಿದ್ರೆ ನಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ ಅಂತ ಹೇಳ್ತಾರೆ. ಅದು ಅಲ್ಲದೆ ನಾಳೆ ಮಂಗಳವಾರ ಸಂಕಷ್ಟ ಚತುರ್ಥಿ ಇದೆ, ಅಂಗಾರಕ ಸಂಕಷ್ಟ ಚತುರ್ಥಿ. ನೀವು ಸಹ ನಾಳೆ ಸಂಕಷ್ಟ ಚತುರ್ಥಿಗೆ ಈ ರೀತಿ ಗಣೇಶನಿಗೆ ಇಷ್ಟವಾಗಿರುವಂತಹ ಮೋದಕ ನೈವೇದ್ಯವನ್ನು ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸ್ಕೊಳ್ಳಿ. ಒಂದು ಸ್ವಲ್ಪ ಚೆನ್ನಾಗಿದೆ ಕೆಂಪಗೆ ಫ್ರೈ ಆಗಬೇಕು.
ಎಲ್ಲನೂ ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಒಂಥರ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ಈಗ ಈ ಮೋದಕಗಳು ರೆಡಿಯಾಗಿದೆ. ನೀವು ಸಹ ಈ ಸಂಕಷ್ಟ ಚತುರ್ಥಿಗೆ ಇದೇ ರೀತಿ ಮೋದಕಗಳನ್ನ ಮಾಡ್ಕೊಳ್ಳಿ, ಗಣೇಶನಿಗೆ ನೈವೇದ್ಯ ಮಾಡಿ, ಗಣೇಶನ ಕೃಪೆಗೆ ಪಾತ್ರರಾಗಿ. ಹಾಗೆಯೇ ಇಂತಹ ಹೆಚ್ಚು ಹೆಚ್ಚು ರೆಸಿಪಿ ವಿಡಿಯೋಸ್ಗೋಸ್ಕರ ನನ್ನ ಚಾನಲ್ನ ನೋಡ್ತಾ ಇರೋದು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ, ನನ್ನ ಚಾನಲ್ಗೆ ಹೆಚ್ಚು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಬಾಯ್.